ಇದು ಐದು ವರ್ಷದ ಗಿಡ. Golden Soil ಬಳಸಿ ವರ್ಷಕ್ಕೆ ಮೂರು ಸತಿ Golden Soil ಕೊಡ್ತೀನಿ ನಾನು. ಈ ಫಸಲ ತುಂಬ ಚೆನ್ನಾಗಿ ಕಚ್ ಕಚ್ಚಿದೆ. ಈ ಅಕ್ಕಪಕ್ಕದ ಊರೆಲ್ಲ ಬ ಊರವ್ರನ್ನೆಲ್ಲ ಬ ಊರವರೆಲ್ಲ ಬಂದು ನನ್ನ ಕೇಳ್ತಾರೆ, ಏನು ಹಾಕ್ತೀರಾ, ಏನು ಯೂಸ್ ಮಾಡ್ತೀರಾ ಅಂತ. ಆಮೇಲೆ ನಾವು ಹಾಕ್ ನಾವು ಹಾಕ್ದಾಗಲೇ ಹಾಕಿರೋರಿಗೆ ಇನ್ನೂ ಇಷ್ಟು ಪ ಫಸಲು ಬಂದಿಲ್ಲ. ಆಮೇಲೆ ಬೇರೆ ಏನೂ ಕೊಟ್ಟಿಲ್ಲ ಇದಕ್ಕೆ, Golden Soil ಬಿಟ್ಟರೆ ಬೇರೆ ಏನು ನಾವು ಕೊಟ್ಟೇ ಇಲ್ಲ ಇದುವರೆಗೂ. ಆಮೇಲೆ ಇದು ಹಾಕಿದ್ಮೇಲೆ ಹಸ್ರಾಗ್ಬಿಡುತ್ತೆ ಗಿಡ ಗಿಡ ನೀರು ಕನ್ ನೀರು ತುಂಬ ಕಡಿಮೆ ಕನ್ಸ್ಯೂಮ್ ಮಾಡುತ್ತೆ. ಆಮೇಲೆ ಒಂದು ಕಟ್ಟಿಂಗ್ ಆಗಿದೆ ಇದರಲ್ಲಿ ಆಲ್ರೆಡಿ. ಒಂದು ಕಟ್ಟಿಂಗ್ ಮಾಡಿ ಇನ್ನು ಈ ಫಸಲು ಈ ಲೆವೆಲ್ಗಿದೆ. ನೀರು ಸಫಿಷಿಯೆಂಟಾಗಿ ಕೊಡ್ತೀವಿ. ಒಂದು ಹೆಚ್ಚು ಕಮ್ಮಿ ಹತ್ತತ್ತು ಇಂಚು ಹನ್ನೊಂದು ಹನ್ನೆರಡು ಹತ್ತತ್ತು ಇಂಚ್ ಮೇಲಿದೆ. ಬಟ್ ಬೇರೆ ನಮ್ಮ ಅಕ್ಕಪಕ್ಕದಲ್ಲಿ ನೋಡಿ ಯಾವ ಗ ಯಾವ ಗಿಡನೂ ಇಷ್ಟು ದಪ್ಪ ಇಲ್ಲ. ನಮ್ಮ ಅಕ್ಕಪಕ್ಕದ ತೋಟದಲ್ಲಿ ಸುಮಾರು ರೈತರು ಅಡಿಕೆ ಬೆಳೆಗಾರರು ಇದ್ದಾರೆ ಇಲ್ಲಿ. ಬಟ್ ನೋಡಿ ಇಲ್ಲಿ ನಾನು ಇನ್ನೇನು ಕೊಡ್ತಾಯಿಲ್ಲ. ನೋಡಿ ಇಲ್ಲಿ ಒಂದು ಅಡಿನೇ ಇದೆ ಇದು ಬಾಟಮ್ ಡಯ. ಕಾಂಡ ತುಂಬ ದಪ್ಪವಾಗಿದೆ. ನೋಡಿ ಗಿಡಗಳು ಗಿಡಗಳು ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅನ್ನೋಕ್ಕೆ. ಗಿಡಗಳು ನೋಡಿ ತುಂಬ ಚೆನ್ನಾಗಾಗಿದೆ ಗಿಡಗಳು ಮಾತ್ರ. ಅವರದು ವರ್ಷದಿಂದ ಮೂರು ಸತಿ ಹಾಕಬೇಕು. ನೋಡಿ ಗಿಡಗಳು. ಆಮೇಲೆ ಗಿಡಗಳು ತುಂಬ ಹೆಲ್ತಿಯಾಗಿದೆ. ಫಸಲು ಅನ್ನೋದಕ್ಕಿಂತ ಅದು ಒಂದು ಕಮರ್ಷಿಯಲ್ಲು, ಬಟ್ ಗಿಡಗಳು ಮಾತ್ರ ತುಂಬ ಹೆಲ್ತಿಯಾಗಿರುತ್ತೆ. ಹೆಲ್ತಿಯಾಗಿದ್ದರೆ ಗಿಡಗಳು ಫಸಲು ಎಫೆಕ್ಟ್ ಜಾಸ್ತಿ ಮಾಡ್ಬೋದು ನಾವು. ನೋಡಿ ಗಿಡಗಳು ನೋಡಿ ಸಾಕು. ಅದು ನಾವೇನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ, ನಮಗೂ ನೂರಾರು ಕೆಲಸಗಳಿರ್ತವೆ, ನಾವು ಬರೋದೇ ಅಪರೂಪ. ನೋಡಿ ನೋಡಿ ಅದಕ್ಕೆ ಇನ್ನೂ ಸೆಂಟ್ ಸೆಂಟ್ರಲ್ಲಿ ಈಗ ಇನ್ನೂ ಒಂದೆರಡು ಗಿಡ ನೆಟ್ಟಿದ್ದೀನಿ. ನೋಡಿ ಈ ಗಿಡಗಳಿಗೆ ಇವಾಗ ಕೊಡೋಕ್ಕೆ ಕೇಳಿದ್ದೀನಿ. ಸ್ವಲ್ಪ ಮಳೆ ಕಡಿಮೆ ಆಗಿರೋದ್ರಿಂದ ವೆಯ್ಟ್ ಮಾಡ್ತಾಯಿದ್ದೆ, ಈಗ ಮಳೆ ಹುಯ್ದಿದೆ. ನೋಡಿ ಗಿಡಗಳು ಎಷ್ಟು ಹೆಲ್ತಿಯಾಗಿದೆ ಅನ್ನೋಕ್ಕೆ ಈ ತೋಟ ನೋಡಿ ನೀವು. ಅದು ನಾವೇನು ಫುಲ್ ಟೈಮ್ ಮೇಂಟೈನ್ ಮಾಡಲ್ಲ, ಏನಿಲ್ಲ, ಸುಮ್ಮನೆ ಹಾಕಿರೋದಷ್ಟೇ ಇವೆಲ್ಲ. ಯಾರೂ ನೋಡೋರಿಲ್ಲ ಇಲ್ಲಿ, ಕೆಲಸದವ್ರು ಸಿಗಲ್ಲ ನಮಗಿಲ್ಲಿ. ಹ್ಞೂ ನೋಡಿ ಗಿಡಗಳು ಒಂದು ನೋಡಿ ಈ ಗಿಡ ಎಷ್ಟು ಹೆಲ್ತಿಯಾಗಿದೆ. ಇದೆಲ್ಲ ಮೂರು ವರ್ಷದ ಗಿಡ, ಗಿಡ ಹೋದ್ಮೇಲೆ ಹಾಕಿರೋದು. ಹ್ಞೂ ಈ ಗಿಡ ನೋಡಿ, ಈ ಗಿಡ ನೋಡಿ ಹಸ್ರಾಗಿರುತ್ತೆ. ಆಮೇಲೆ ಕಾಯಿಲೆ ಗಿಡಗಳಿಗೆ ಏನು ಕಾಯಿಲೆ ಬರಲ್ಲ ಇದು ಹಾಕಿದ್ರೆ.
ಒಟ್ಟಿನಲ್ಲಿ ಗ್ರೀನ್ ಆಗಿಬಿಡುತ್ತೆ ಗಿಡಗಳು ಇದು ಹಾಕಿದ್ರೆ, ಅದಂತ ಗ್ಯಾರಂಟಿ. ನೋಡಿ ಫಸಲು ಕಚ್ಚಿರೋದು ನೋಡಿ.
ಈ ತೋಟಕ್ಕೆ Golden Soil ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸುತ್ತಿದ್ದಾರೆ. Golden Soil ಜೈವಿಕ ದ್ರವಗೊಬ್ಬರ ಅರೇಕಾ ಪವರ್ ಅನ್ನು ಬಳಸುವುದರಿಂದ ಆಗುವ ಪ್ರಯೋಜನಗಳೆಂದರೆ ಮಣ್ಣಿನಲ್ಲಿ ಸಾವಯವ ಇಂಗಾಲ ಹೆಚ್ಚಿಸಿ ಸಾರಜನಕದ ಅನುಪಾತ ನಿರ್ವಹಿಸಲು ಸಹಕಾರಿಯಾಗುತ್ತದೆ. ಮಣ್ಣಿನಲ್ಲಿ ನೀರನ್ನು ಹಿಡಿದಿಟ್ಟುಕೊಳ್ಳುವ ಶಕ್ತಿ ಹೆಚ್ಚುತ್ತದೆ. ಮಣ್ಣಿನಲ್ಲಿ ಸೂಕ್ಷ್ಮ ಜೀವಿಗಳ ಕಾರ್ಯ ಹೆಚ್ಚಿಸಿ ಸೂಕ್ಷ್ಮ ಪೋಷಕಾಂಶಗಳನ್ನು ಸಸ್ಯಗಳಿಗೆ ದೊರಕುವಂತೆ ಮಾಡುತ್ತದೆ. ಮಣ್ಣು ಮೃದುವಾಗಿ ಬೇರುಗಳ ಅಭಿವೃದ್ಧಿ ಹೆಚ್ಚುತ್ತದೆ. ಸೂಕ್ಷ್ಮ ಪೋಷಕಾಂಶಗಳು ಸಸ್ಯಗಳಿಗೆ ಸುಲಭವಾಗಿ ದೊರಕುವಂತೆ ಮಾಡುತ್ತದೆ. ಗುಣಮಟ್ಟ ಮತ್ತು ಇಳುವರಿಯನ್ನು ಹೆಚ್ಚಿಸಲು ಸಹಕಾರಿಯಾಗಿದೆ.
ಇದು ಹುಲಿಕುಂಟೆನಲ್ಲೇ, ದೊಡ್ಡಬಳ್ಳಾಪುರ ತಾಲೂಕು ಹುಲಿಕುಂಟೆಯಿಂದ ಏನೂ ಗೊಬ್ಬರ ಕೊಟ್ಟಿರಲಿಲ್ಲ. ಇದು ನಾನೇ ರೆಫರೆನ್ಸ್ ಕೊಟ್ಟೆ, ಇದು ಹಾಕಿ ಚೆನ್ನಾಗಾಗುತ್ತೆ ಅಂತ. ನೋಡಿ ಇದು ಹಾಕಿದ್ಮೇಲೆ ನೋಡಿ ಹೇಗಿದೆ ಗಿಡಗಳು. ಎರಡು ವರ್ಷದ ಗಿಡ, ಮೂರು ವರ್ಷದ ಗಿಡ ಇದು. ನೋಡಿ ಹೆಂಗಿದೆ, ಹೆಲ್ತಿ ಆಗಿಬಿಟ್ಟಿದೆ ಗಿಡಗಳೆಲ್ಲ, ತುಂಬ ಹೆಲ್ತಿ. ನೋಡಿ ಗ್ರೀನಾಗಿದೆ ತೋಟ. ಮೂರು ವರ್ಷದ ತೋಟ ಇದೆ ಅಷ್ಟೆ. ಅಲ್ಲಿ ಇಲ್ಲೆಲ್ಲ ಏನು ಮೇಂಟೈನ್ ಚೆನ್ನಾಗಿಲ್ಲ, ಬೇರೆ ಕಡೆ ಎಲ್ಲ ಮಾಡೋ ಥರ ಮೇಂಟೈನ್ ನಮ್ಮ ಕಡೆ ಮಾಡಲ್ಲ ರೈತರು. ಬಟ್ ಇದು ಹಾಕಿದ್ಮೇಲೆ ನೋಡಿ ಏನು ಮೇಂಟೆನೆನ್ಸ್ ಕ್ಲೀನಾಗಿಲ್ಲ, ನೀರು ತೆಗೀತಾರೆ ಬಿಡ್ತಾರೆ ಅಷ್ಟೇ. ಈ ಕಡೆ ನಮ್ಮ Golden Soil Umesh ಅವರು ರೆಫರೆನ್ಸ್ ಮಾಡಿದ್ರು, ರೆಫರ್ ಮಾಡಿದ್ರು ಈ ಇದು ಹಾಕಿ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಾಗಿದೆ ಗಿಡಗಳು ಮಾತ್ರ. ಬರೀ ಮೂರು ವರ್ಷಕ್ಕೆ ನೋಡಿ ಎಷ್ಟು ಹೆಲ್ತಿಯಾಗಿದೆ. ಅದರಿಂದ ಯಾರು ಬೇಕನ್ನ ಗೋಲ್ಡನ್ ಸಾಯಿಲ್ನ ಯೂಸ್ ಮಾಡ್ಬೋದು, ಇಲ್ಲ ನಮ್ಮ ತೋಟಕ್ಕೆ ಬಂದು ರಿಯಾಲಿಟಿನೂ ಚೆಕ್ ಮಾಡ್ಬೋದು ಬೇಕಾದರೆ. ನಾನ್ನೂರು ಲೀಟ್ರ್ ನೀರಿಗೆ ಹಾಕ್ಕೊಂಡು ಐದು ಲೀಟ್ರನ್ನ ಬುಡ ಬುಡಕ್ಕೆ ಒಂದೊಂದು ಲೀಟ್ರ್ ಆಗಿರೋ ಗಿಡಗಳಿವು. ಬಿಸಿಲು ಕಾಣಿಸ್ತಾ ಇಲ್ಲ ಅನ್ಕೊತೀನಿ. ಇದೆಲ್ಲ ಒಂದೊಂದು ಕಟ್ಟಿಂಗ್ ಆಗಿದೆ ಇದು ನೋಡಿ. ಇವೆಲ್ಲ ನಮ್ಮದು ನಾನ್ನೂರು ಗಿಡ ಇದೆ ಹೆಚ್ಚು ಕಡಿಮೆ. ಇದು ಎರಡೂವರೆ ವರ್ಷದ ಹಿಂಬ ಹಿಂದೆ ಅಂದರೆ ಟೂ ತೌಸಂಡ್ ಹಾಂ ಆವಾಗ ಟೂ ತೌಸಂಡ್ ಟ್ವೆಂಟಿ ಟೂನಲ್ಲಿ ನಾನು ಏನೂ ಮಾಡ್ತಾನೇ ಇದ್ದಿಲ್ಲ. ಎರಡು ವರ್ಷ ಏನೂ ಕೊಟ್ಟಿಲ್ಲ ಇದಕ್ಕೆ. ಕೆ ಡಿ ಬಿ ಅಕ್ವೈಷನ್ ಆಗಿರೋದ್ರಿಂದ ಗೊಬ್ಬರ ನೀರು ಇನ್ನೇನು ಹೋಗುತ್ತೆ ಜಮೀನು ಅಂತ ಏನೂ ಕೊಟ್ಟಿರಲಿಲ್ಲ. ಆಮೇಲೆ ನಮ್ಮ Golden Soil ಡೈರೆಕ್ಟ್ರು ಉಮೇಶ್ ಅವರು ಸಜೆಸ್ಟ್ ಮಾಡಿರೋದ್ರಿಂದ ಇದನ್ನ ಕೊಟ್ಟಿದ್ದೀರೋದಕ್ಕೆ ನೋಡಿ, ಈ ಅಕ್ಕಪಕ್ಕದ ಊರವರೆಲ್ಲ ಬಂದು ನೀವು ಅಡಿಕೆಗೆ ಕಮ್ಮಿ ರೇಟಿಗೆ ಮಾರಿಬಿಟ್ಟಿದ್ದೀರ, ತುಂಬ ಚೆನ್ನಾಗಿ ಬಂದಿದೆ ಫಸಲು ಅಂತಲೂ ಸುಮಾರು ಜನ ಹೇಳಿದ್ದಾರೆ. ಇದು ಬೇಕಾದ್ರೆ ಯಾರನ್ನ ಇಂಟ್ರೆಸ್ಟ್ ಇದ್ದರೆ ಹುಲ್ಕುಂಟೆ ಟೋಲ್ ಹತ್ರ ಬಂದು ಅಲ್ಲಿ ಫೋನ್ ಗೀನ್ ಮಾಡಿದ್ರೆ ತೋರಿಸ್ತೀನಪ್ಪ. ತೋಟ ಹಿಂಗೆ ಇದೆ ರಿಯಾಲಿಟಿ ನೋಡಿ. ಇದೆಲ್ಲ ನೋಡಿ, ಇಲ್ಲಿ ಇಲ್ಲಿ ನೋಡಿ ನೋಡಿ ಎಷ್ಟು ಒಂದು ಸತಿ ಒಂದು ಕಟ್ಟಿಂಗ್ ಆಗಿರೋದು ಇದು. ಒಂದು ಕಟ್ಟಿಂಗ್ ಆಗಿದೆ ಇದೆಲ್ಲ. ಏಳೇಳು ಎಂಟೆಂಟು ಕೊನೆ ಬಿಟ್ಟಿದೆ. ನಾವು ಅಕ್ಕಪಕ್ಕದಲ್ಲಿ ಇಲ್ಲಿ ಎರಡು ಮೂರು ನಾಲ್ಕಕ್ಕೆ ಸುಸ್ತಾಗ್ತಾರೆ ನೋಡಿ. ಏಳು ಇದರಲ್ಲಿ ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಕೊನೆ ಬಿಟ್ಟಿದೆ. ಮೇಲ್ಗಡೆದು ಒಂದು ಒಣಗಿದೆ. ಸರಿ, ಇಲ್ಲಿ ನೋಡಿ, Golden Soil ಕೊಟ್ಟ ಮೇಲೆ ಗಿಡಗಳು ಎಷ್ಟು ಹೆಲ್ತಿ ಆಗಿದೆ ಅನ್ನೋಕ್ಕೆ ನೀವು ನೋಡಿ. ನೋಡಿ, ಗರಿಗಳೆಲ್ಲ ಲೈಟಾಗಿ ಒಣಗಿತ್ತು, ಅರ್ಶಿಣದ ಅರ್ಶಿಣ ಕಾಣ್ತೈತಿ. ಈಗ ಎಷ್ಟು ಗ್ರೀನಾಗಿ ಕಾಣಿಸ್ತಾ ಇದೆ. ಬೇರೆ ಏನೂ ಗೊಬ್ಬರ ಕೊಡಲ್ಲ ಇದಕ್ಕೆ.
Golden Soil areca power ಜೈವಿಕ ದ್ರವಗೊಬ್ಬರ ಮತ್ತು ಅರ್ಧ ಲೀಟರ್ ಗ್ರೀನ್ ಗೋಲ್ಡನ್ನು ನಾನ್ನೂರು ಲೀಟರ್ ನೀರಿನೊಂದಿಗೆ ಮಿಶ್ರಣ ಮಾಡಿ ಪ್ರತಿ ಗಿಡದ ಬುಡಕ್ಕೆ ತೇವಾಂಶ ಇರುವಲ್ಲಿ ಒಂದು ಅಡಿ ಅಂತರದಲ್ಲಿ ಒಂದೇ ಕಡೆ ಒಂದು ಲೀಟರ್ ಅರೇಕಾ ಪವರನ್ನು ಸುರಿಯಬೇಕು. ಹತ್ತು ದಿನಗಳ ತರುವಾಯ ರಕ್ಷಕ್ ಮತ್ತು ಅಸ್ತ್ರ ಎಂಬ ಎರಡು ಉತ್ಪನ್ನ ಇನ್ನೂರು ಲೀಟರ್ ನೀರಿನೊಂದಿಗೆ ಮಿಶ್ರಣ ಮಾಡಿ ತೇವಾಂಶವಿರುವಲ್ಲಿ ಒಂದು ಗಿಡಕ್ಕೆ ಅರ್ಧ ಲೀಟರ್ನಂತೆ ಒಂದೇ ಕಡೆ ಸುರಿಯಬೇಕಾಗುತ್ತದೆ. ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.